ಸರ್ಕಾರದ ಯೋಜನೆ ಗಾಳಿಗೆ, ಬಾರದ ನಿವೇಶನ ಮನೆಗಳು ಬಡವರ ಗೋಳು ಕೇಳುವವರು ಯಾರು? ಅಧಿಕಾರಿಗಳ ಮೌನ. ಸರ್ಕಾರ ಬಡವರಿಗಾಗಿ ಸಾಕಷ್ಟು ಅನುದಾನಗಳನ್ನ ಗ್ರಾಮಗಳಿಗೆ ನೀಡುತ್ತದೆ. ಕಡು ಬಡವರು ಗ್ರಾಮ ಪಂಚಾಯಿತಿಯಿಂದ ಬಸವ ವಸತಿ ಯೋಜನೆ ಹಾಗೂ ಅಂಬೇಡ್ಕರ್ ವಸತಿ ಯೋಜನೆ, ಇಂದಿರಾ ವಸತಿ ಯೋಜನೆ ಹಾಗೆ ಆಶ್ರಯ ಮನೆಗಳು ಬರುತ್ತವೆ ಎಂದು ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಕಾಯುವ ಪರಿಸ್ಥಿತಿ ಗ್ರಾಮಗಳದ್ದಾಗಿದೆ. ಶಾಸಕರ ಅನುದಾನದಲ್ಲಿ ಬಸವ ವಸತಿ ಮನೆಗಳು ಅವರ ಬೆಂಬಲಿಗರಿಗೆ ನೀಡುವುದು ಅವು ಸಹ ಬಂದಿಲ್ಲ. ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನಾಮಕ ವಾಸ್ತೆ ಗ್ರಾಮ ಸಭೆ ಮಾಡಿ 108 ಹೆಸರು ಪಡೆದುಕೊಂಡು ಹೋಗಿ ಹಣ ಯಾರು ಕೊಡ್ತಾರೆ ಅಂತವರಿಗೆ ಮಾತ್ರ ಮನೆಗಳನ್ನ ಸೀಮಿತ ಮಾಡುತ್ತಾರೆ. ಬಡತನದಲ್ಲಿರುವ ಕುಟುಂಬಗಳು ಆನ್ಲೈನ್ ಮೂಲಕ ಬಂದ ಮನೆಗಳಿಗೂ ನೂರಾರು ರೂಲ್ಸ್ ಮಾಡ್ತಾರೆ. ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ ಯಾವುದು ತಮ್ಮ ಮೇಲೆ ಹಾಕಿಕೊಳ್ಳುವುದಿಲ್ಲ. ಗ್ರಾಮ ಪಂಚಾಯಿತಿ ಸದಸ್ಯರ ಮೇಲೆ ಹೊಳೆ ಹೊರಿಸುತ್ತಾರೆ. ಇಂದಿನ ದಿನದಲ್ಲಿ ಜೀವನ ಸಾಗಿಸುವುದೇ ಕಷ್ಟ. ಅಂತಹ ಸಮಯದಲ್ಲಿ ಮನೆಗಳಿಗೆ ಹಣ ಕೊಡಬೇಕಾದ ಪರಿಸ್ಥಿತಿ ಎದುರಾಗಿದೆ. ಸುಮಾರು 5 ವರ್ಷದಿಂದ ಇಲ್ಲಿಯವರೆಗೂ ಯಾವ ಮನೆ ಬಂದಿಲ್ಲವೆಂದು ಗ್ರಾಮಸ್ಥರ ಆರೋಪವಾಗಿದೆ. ಸರ್ಕಾರ ಬಡವರಿಗಾಗಿ ಉಚಿತವಾಗಿ ರೇಷನ್ ಕಾರ್ಡ್ ಇದ್ದವರಿಗೆ ಮನೆಗಳ ಹಂಚಬೇಕು ಎಂದು ಹೇಳ್ತಾರೆ. ಆದರೆ ಇಲ್ಲಿ ವಾಸ್ತವ್ಯ ಬೇರೆ. ನೀನು ಹಣ ಕೊಡದಿದ್ರೆ ನಿನಗೆ ಮನೆ ಇಲ್ಲ. ಇದು ಯಾರ ಮುಂದೇನೂ ಹೇಳುವಂತಹ ಪರಿಸ್ಥಿತಿಯೂ ಇಲ್ಲ. ಹೀಗಾದ್ರೆ ಬಡವರ ಗೋಳು ಕೇಳುವವರು ಯಾರು? ಸಂಬಂಧಪಟ್ಟ ಅಧಿಕಾರಿಗಳು ಬಡವರಿಗೆ ನಾಯಕರಿಗೂ ಕೊಡಬೇಕು ಎಂದು ಬಡವರಿಂದ ಧ್ವನಿ ಕೇಳಿ ಬರುತ್ತದೆ. ಇದು ಯಾವಾಗ ಸರಿಯಾದ ರೂಪಕ್ಕೆ ಬರುತ್ತದೆ ಎಂದು ಕಾದು ನೋಡಬೇಕಾಗಿದೆ. Virupakshaiah Swami Salimath, NKS TV4 news, Raichur.